ನಮ್ಮ ಇಡೀ ದಿನದಲ್ಲಿ ಅತಿ ಮುಖ್ಯವಾದ ಸಮಯ ಯಾವ್ದಪ್ಪ ಅಂತ ಹೇಳಿದ್ರೆ ಬೆಳಗಿನ ಸಮಯ. ನಾವು ಬೆಳಗ್ಗೆ ಹೊತ್ತು ಏನನ್ನ ಆಲೋಚನೆ ಮಾಡ್ತಿರ್ತೀವಿ, ಏನನ್ನ ಮಾಡ್ತಿರ್ತೀವಿ, ಅದು ನಮ್ಮ ಇಡೀ ದಿನವನ್ನ ಡಿಸೈಡ್ ಮಾಡುತ್ತಂತೆ. ಬೆಳಗ್ಗೆ ಎದ್ದ ಕೂಡಲೇ ನಾವು ಸಿಡಿಸಿಡಿ ಅಂತ ಎದ್ದೇಳೋದು, ಅಥವಾ ಮೊಬೈಲ್ ನೋಡ್ತಾ ಎದ್ದೇಳೋದು, ಅಥವಾ ಏನಾಗ್ತಾ ಇದೆ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ಪೇಪರ್ ಓದೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಕೆಟ್ಟ ಸುದ್ದಿಯನ್ನ ಕೇಳೋದಾಗಿರ್ಬೋದು, ನಮ್ಮ ಇಡೀ ದಿನವನ್ನ ನಮ್ಗೆ ಗೊತ್ತಿಲ್ಲದಾಗೆ ಹಾಳು ಮಾಡ್ತಾ ಹೋಗುತ್ತೆ. ಯಾವಾಗ ಒಳ್ಳೆ ವಿಷಯವನ್ನ ಯೋಚನೆ ಮಾಡ್ತೀವೋ ಅದಕ್ಕೆ ಅಲ್ವಾ ಬೆಳಗ್ಗೆ ಎದ್ದ ಕೂಡಲೇ ಸುಪ್ರಭಾತ ಹಾಕೋದು. ಯಾಕಂತ ಹೇಳಿದ್ರೆ ನಾವು ಯಾವಾಗ ಒಂದು ದೈವಿಕವಾಗಿ ಅಥವಾ ದೇವರ ಯೋಚನೆ ಅಥವಾ ನಾವು ಒಂದು ಸತ್ ಚಿಂತನೆಯನ್ನ ಮಾಡ್ತೀವೋ ನಮ್ಮ ಇಡೀ ದಿನ ಒಳ್ಳೇದಾಗಿರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ, ಬೆಳಗ್ಗೆ ಎದ್ದ ಕೂಡಲೇ ಯಾವುದೊಂದು ಹಾಡನ್ನ ಕೇಳಿ ಇಡೀ ದಿನ ನಿಮ್ಮ ಆ ಹಾಡನ್ನೇ ಗುನುಗ್ತಾ ಇರ್ತೀರ. ಹಾಗೆ ದಿನ ನಮ್ಮ ದಿನನಿತ್ಯ ತುಂಬಾನೇ ಮುಖ್ಯ. ನಿಮ್ಮ ಬೆಳಗ್ಗೆ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಎದ್ದ ಕೂಡಲೇ ಭಗವಂತನಿಗೆ thanks ಹೇಳಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಮಲಗಿದಾಗ್ಲೇ ಸತ್ತು ಹೋಗಿರ್ತಾರೆ ಅಲ್ವಾ? ಆ ಒಂದು ದಿನ ನಮ್ಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಭಗವಂತನಿಂದ ಸಿಕ್ಕಿರ್ತಕ್ಕಂಥ ಉಡುಗೊರೆ. ಮತ್ತೆ ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದಾರೆ, ನಿಮ್ಮ ಪ್ರೀತಿ ಪಾತ್ರರೆಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಅದು ಕೂಡ ಒಂದು ಭಗವಂತ ಕೊಟ್ಟಿರ್ತಕ್ಕಂಥ ಉಡುಗೊರೆ. ಹಾಗಾಗಿ ನಮ್ಮಲ್ಲಿ ಜೀವನದಲ್ಲಿ ಏನು ಒಳ್ಳೇದಿದೆಯೋ ಅಥವಾ ನಿಮ್ಗೆ ಇರ್ಲಿಕ್ಕೆ ಒಂದು ಸೂರು ಇದ್ರೆ ಅದಕ್ಕೂ thanks ಹೇಳಿ, ಹಾಕ್ಲಿಕ್ಕೆ ಒಳ್ಳೆ ಬಟ್ಟೆ ಇದ್ರೂ ಅದಕ್ಕೆ thanks ಹೇಳಿ, ನೀವು ನಿಮ್ಗೆ ಇಷ್ಟ ಬಂದ ಆಹಾರವನ್ನೆಲ್ಲ ತಿನ್ನಲಿಕ್ಕೆ ಶಕ್ತಿ ಇದ್ರೆ ಅದಕ್ಕೂ thanks ಹೇಳಿ. ಹೋಗಿ ಒಂದು ಡಯಾಬಿಟಿಕ್ ಪೇಷಂಟ್ ಅನ್ನ ಕೇಳಿ, ನಿಂಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ಸತ್ತಾ, ಚಾಕ್ಲೇಟ್ ತಿನ್ಬೇಕು ಅನ್ಸತ್ತಾ ಅಂತ. ಅವರಿಗೆ ನಿಮ್ಮ ಜೀವನ ಕನ್ಸಾಗಿರುತ್ತೆ. ಅಂಥದ್ರಲ್ಲಿ ನಮ್ಗೆಲ್ಲವನ್ನ ಆರೋಗ್ಯವನ್ನ ಕೊಟ್ಟ ದೇವರಿಗೆ ಖಂಡಿತವಾಗ್ಲೂ ನಾವು thanks ಹೇಳ್ಬೇಕು. ಎಷ್ಟೋ ಜನ ಪಥ್ಯದಲ್ಲಿದ್ದಾರೆ, ಎಷ್ಟೋ ಜನ ಅಂಗವಿಕಲರು ಎಲ್ಲ ಇದ್ರು, ಏನಾದ್ರೂ ಸಾಧನೆ ಮಾಡ್ಬೇಕನ್ನೋ ಚೈತನ್ಯ ಇದ್ರು ಕೂಡ ಅವ್ರ ಕೈಲಾಗದೆ ನಿರಾಸೆಗೊಳಗಾಗ್ತಾರೆ. ಆದ್ರೆ ಎಲ್ಲ ಇರೋ ನಾವು ಏನನ್ನಾದ್ರೂ ಕೊಡಕ್ತಾನೆ ಇರ್ತೀವಿ ಅಲ್ವಾ? ಅದಲ್ಲದೆ ಅದಕ್ಕೆ ಒಂದು thanks ಹೇಳಿ ಹಾಸಿಗೆಯಿಂದ ಕಾಲು ಇಡೋಕ್ಕಿಂತ ಮುಂಚೆ ಈ ಕೆಲಸವನ್ನ ನಾವು ಮಾಡ್ಬೇಕು. ನಂತರ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಮಲಗಿದ ಹಾಸಿಗೆಯನ್ನ ನೀವೇ ಸರಿಗೊಳಿಸಿ. ಏನು ಏನಕ್ಕೆ ಹೇಳ್ತಿದ್ದಾರೆ ಅಂತಂದ್ರೆ, ನೀವು ಇಡೀ ದಿನ ದಣವಾಗಿ ಮನೆಗೆ ಬಂದ್ರೆ ಮಲ್ಗದಿಲ್ಲಿ ಹಾಸಿಗೆ ಮೇಲೆ, ಅದು ನೀಟಾಗಿದ್ರೆ ನಿಮ್ಗೆ ಒಂದು ಸೆನ್ಸ್ ಆಫ್ ಅಕಂಪ್ಲಿಷ್ಮೆಂಟ್ ಅನ್ನ ಕೊಡುತ್ತೆ. ಸೊ ಹಾಗಾಗಿ ನೀವು ಮಲ್ಕೋತಕ್ಕಂತಹ ಜಾಗ ತುಂಬಾ ಅಚ್ಚುಕಟ್ಟಾಗಿರ್ಬೇಕು. ಮತ್ತೆ ನೀವು ನಿಮ್ದು ಏನಿದೆಯೋ ಆ ದಿನನಿತ್ಯದ ಬೆಳಗಿನ ಕೆಲಸಗಳು ಎಲ್ಲವನ್ನ ಮುಗಿಸಿ ಬೆಳಗ್ಗೆ ಆದಷ್ಟು ಯಾವ್ದಾದ್ರು ಒಂದು ಫಿಸಿಕಲ್ ವ್ಯಾಯಾಮ, ಯೋಗ ಅಥವಾ ವರ್ಕೌಟ್ ಅನ್ನ ಮಾಡಿ. ಯಾಕೆ ಗೊತ್ತಾ ನೋಡಿ, ನಾವ್ ಯಾವಾಗ ವ್ಯಾ ನಮ್ಮಲ್ಲಿ ತುಂಬಾನೇ ಶಕ್ತಿ ಇರತ್ತಂತೆ, ಆದ್ರೆ ನಾವು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿರುವಾಗ ಬೇಡದ ಚಿಂತನೆಗಳಿಗೆ ನಾವು ಹೋಗ್ತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಾವ್ ಯಾವಾಗ ಬ್ಯುಸಿ ಇರ್ತೀವೋ, idle mind is devil's workshop ಅಂತ ಹೇಳ್ತಾರೆ. ನಾವ್ ಯಾವಾಗ ಸುಮ್ನೆ ಕೂತಿರ್ತೀವೋ ಏನೇನೋ ಬೇಡದಿರೋ ಯೋಚನೆ ಬರುತ್ತೆ. ಅದೇ ಯಾವಾಗ ತುಂಬಾ ಬ್ಯುಸಿ ಆಗಿರ್ತೀವೋ ಏನಾದ್ರೂ ಯೋಚನೆ ಮಾಡ್ಬೇಕು ಅಂದ್ರೂ ನಮ್ಮ ಹತ್ರ ಟೈಮ್ ಇರಲ್ಲ ಅಲ್ವಾ? ಹಾಗಾಗಿ ನೀವು ಸದಾ ಬ್ಯುಸಿ ಇರೋದನ್ನ ಕಲ್ತ್ಕೊಳ್ಳಿ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಎದ್ದ ಕೂಡಲೇ ಯಾವ್ದಾದ್ರು ಒಂದು ಯೋಗ ಆಗಿರ್ಬೋದು, ವರ್ಕೌಟ್ ಆಗಿರ್ಬೋದು. ನೋಡಿ, ನಮ್ಮ ದೇಹ ತೂಕ ಚೆನ್ನಾಗಿದ್ರೆ ನಮ್ಮ ಮೈಕಟ್ಟು ಚೆನ್ನಾಗಿರುತ್ತೆ, ನಾವು ನೋಡೋಕೆ ಚೆನ್ನಾಗಿ ಕಾಣಿಸ್ತೀವಿ, look good to feel good ಅಂತ ಹೇಳ್ತೀವಿ ಅಲ್ವಾ? ಸೊ ನಾವ್ ಯಾವ ಬಟ್ಟೆ ಹಾಕಿದ್ರು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನಾವು ದೇಹದ ತೂಕ ಗಾತ್ರವನ್ನ ಮೇಂಟೈನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ದಿನ ಶುರು ಮಾಡೋ ಮುಂಚೆನೆ ಟು do list ಅನ್ನ ಮಾಡ್ಕೊಳ್ತಾ ಹೋಗಿ. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಡಿಸಿಪ್ಲಿನ್ ಅನ್ನೋದು ತುಂಬಾನೇ ಮುಖ್ಯ. ಯಾವಾಗ ನಾವು ಏನ್ ಮಾಡ್ಬೇಕು ಅನ್ನೋದು, ಯಾಕಂತ ಹೇಳಿದ್ರೆ ಯಾವ ಮನುಷ್ಯನಿಗೆ ಗುರಿ ಇರುತ್ತೋ ಅವನು ಆ ಗುರಿ ರೀಚ್ ಮಾಡ್ಲಿಕ್ಕೆ ಸಾಧ್ಯ. ಯಾವ ಮನುಷ್ಯನಿಗೆ ಏನೂ ಗುರಿ ಇಲ್ಲದೆ ಸಿಕ್ಕ ಸಿಕ್ಕಾಪಟ್ಟೆ ಏನ್ ಮನ್ಸಿಗೆ ಯೋಚನೆ ಬರುತ್ತೋ ಅದನ್ನ ಮಾಡ್ತಾ ಹೋದ್ರೆ ಅವನು ಏನನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಮನುಷ್ಯನಿಗೆ ಗುರಿ ಅನ್ನೋದು ತುಂಬಾ ಮುಖ್ಯ. ಮನುಷ್ಯನಿಗೆ ನಾವ್ ಏನ್ ಕೆಲ್ಸ ಮಾಡ್ಬೇಕು ಅನ್ನೋದು ಒಂದು ಕ್ಲಾ ಕ್ಲಾರಿಟಿ ಇರ್ಬೇಕು. ಹಾಗಾಗಿ ನಿಮ್ಮ ಟು do list ಅಥವಾ ಹಿಂದಿನ ದಿನ ಆದ್ರೂ ಸರಿ ಮುಂದಿನ ದಿನ ಆದ್ರೂ ಸರಿ, ಕೋವಿಡ್ ಆದ್ಮೇಲಿಂದ ಬಹಳಷ್ಟು ಕಂಪ್ನಿ ವರ್ಕ್ ಫ್ರಮ್ ಹೋಮ್ ಇದೆ, ಅಥವಾ ನಾವು ಸದಾಕಾಲ ಮನೇಲಿ ಇದ್ರು ಕೂಡ ನೀವು ಮನೇಲಿದ್ರೆ ಯಾವ್ದಾವ್ದೋ ಒಂದು ಬಟ್ಟೆ ಹಾಕೊಳ್ಳೋದು ಅದನ್ನ ಮಾಡ್ಬೇಡಿ. ನಾವು ನೋಡಿ ಇವಾಗ ಯಾವ್ದೋ ಒಂದು ಸೀರೆ ತಗೋತೀನಿ, ಆ ಫಂಕ್ಷನ್ಗೆ ನಾನು ಹಾಕೊಂಡಿದ್ರೆ ಚೆನ್ನಾಗಿರುತ್ತೆ, ಏ ಈ ಇದನ್ನ ನೋಡಿದ್ರೆ ಅವಳು ಹೆಂಗ್ ಉರ್ಕೋತಾಳೆ ಗೊತ್ತಾ, ಈ ತರ ಬಟ್ಟೆ ಹಾಕೋಬೇಕು ಆ ತರ ಬಟ್ಟೆ ಹಾಕೋಬೇಕು ಅಂತ ಹೇಳ್ತೀವಿ. ಯಾವಾಗ್ಲೂ ಸದಾ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಮ್ಮಲ್ಲಿ ಒಂದು ಶಾಲೋನೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಮನೇಲಿದ್ದಾಗ ಅಷ್ಟೇ ಪ್ರತಿ ಸತಿ ನಾವು ಕನ್ನಡಿ ಮುಂದೆ ಹೋದಾಗ I am more than enough, I am so beautiful, I love myself ಅಂತ ಹೇಳ್ಕೊತಾ ಇರಿ. ಆಗ ಯಾವಾಗ ಪ್ರತಿ ಸತಿ ನೀವು ಕನ್ನಡಿ ಪಾಸ್ ಆದಾಗ ನೀವು ಹೇಳ್ಕೊತಾ ಇರ್ತೀವೋ, ನೀವು ಯಾರ ಹತ್ರನೂ ಪ್ರೀತಿ ಬೇಡೋದೂ ಇಲ್ಲ, ಅಥವಾ ನಿಮ್ಮಲ್ಲಿ ಸೆಲ್ಫ್ ಎಸ್ಟೀಮ್ ಸೆಲ್ಫ್ ಕಾನ್ಫಿಡೆನ್ಸು ಕೂಡ ಕಡಿಮೆ ಆಗಲ್ಲ. ಸೊ ಹಾಗಾಗಿ ಮನೇಲಿದ್ರು ಕೂಡ ಚೆನ್ನಾಗಿ ಅಚ್ಚುಕಟ್ಟಾಗಿ ತಲೆ ಬಾಚ್ಕೊಳ್ಳೋದಾಗಿರ್ಬೋದು, ಒಳ್ಳೆ ಒಗ್ದಿರ್ತಕ್ಕಂತಹ ಇಸ್ತ್ರಿ ಮಾಡಿರ್ತಕ್ಕಂಥ ಬಟ್ಟೆ ಹಾಕೋದಾಗಿರ್ಬೋದು, ಹೆಣ್ಮಕ್ಳಾದ್ರೆ ಮನೆಯಲ್ಲಿ ಒಂದು ಅಚ್ಚುಕಟ್ಟಾಗಿ ತನ್ನ ತನಗೆ ಏನ್ ಬೇಕೋ ಶೃಂಗಾರ ಮಾಡ್ಕೊಳ್ಳೋದು ಮಾಡಿದ್ರೆ ಯಾವಾಗ ನಾವು ನಾವು ಚೆನ್ನಾಗಿ ಕಾಣಿಸ್ತೀವೋ ನಮಗೆ ಒಂದು ಫೀಲ್ ಗುಡ್ ಸಿ ಅನ್ಸುತ್ತೆ. ಯಾವಾಗ ನಾವು ಹೆಂಗೆಂಗೋ ಇರ್ತೀವೋ ನಮಗೂ ಒಂದು ಒಳ್ಳೆ ಫೀಲಿಂಗ್ ಬರ್ತಾ ಇರಲ್ಲ ಅಲ್ವಾ? ಹಾಗಾಗಿ ನೀವು ಅಷ್ಟೇ ಮನೇಲಿದ್ರು ಕೂಡ ನಿಮ್ಗೆ ಕಂಫರ್ಟಬಲ್ ಅನ್ಸುವಂತಹ ಯಾವ್ದಾದ್ರು ಒಂದು ಒಳ್ಳೆ ಬಟ್ಟೆಯನ್ನ ಹಾಕ್ತಾ ಹೋಗಿ. ಆಹಾರವನ್ನ ಇತಿಮಿತಿಯಲ್ಲಿ ತಿನ್ನಿ. ಯಾಕಂತ ಹೇಳಿದ್ರೆ ನೋಡಿ ಹೇಳ್ತಾರೆ, ಎಷ್ಟೇ ಚೆನ್ನಾಗಿ ರುಚಿಯಾಗಿರೋ ಅಡುಗೆ ಇದ್ರೆ ಐದ್ ನಿಮಿಷದ ಮೇಲೆ ತಿನ್ಬಾರ್ದಂತೆ. ಯಾವಾಗ ನಾವು ಹೆಚ್ಚಾಗಿ ತಿನ್ಬೇಕು ಅಂತ ಅನ್ಸತ್ತೋ, ನಾವು ತಿನ್ಬೇಕು, ಈ ಆಹಾರ ತಿನ್ಬೇಕು, ಆಹಾರ ತಿನ್ಬೇಕು ಅಂತ ಹೇಳಿ ಆಹಾರಕ್ಕೆ ನಾವು ಹಾತೊರಿತಾ ಇರ್ತೀವೋ ನಮ್ಮ ದೇಹದ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ನೋಡಿ, ಒಂದು ಐವತ್ ಕೆ ಜಿ ತೂಕವನ್ನು ನೀವು ಇಟ್ಕೊಳ್ಳಿ, ಇಡೀ ದೇಹ ಎಷ್ಟು ಸ್ಟ್ರೆಸ್ಸಲ್ಲಿ ಇರುತ್ತೆ ಅಲ್ವಾ? ಅದೇ ಅದನ್ನ ಕೆಳಗಿಟ್ರೆ ತಕ್ಷಣ ರಿಲೀಫ್ ಅನ್ಸತ್ತೆ. ಹಾಗೆ ನಮ್ಮ ದೇಹದ ತೂಕ ಹೆಚ್ಚಾದಂಗೆ ನಮ್ಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ನಿಮ್ಮ ದಿನನಿತ್ಯವನ್ನ ಮೊದಲೇ ಡಿಸೈಡ್ ಮಾಡಿ ಒಂದು ಡಿಸಿಪ್ಲಿನ್ ಲೈಫ್ ಇದ್ರೆ ನಮಗೂ ಒಂದು ಒಳ್ಳೆ ಜೀವನ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.